B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
Bigg Boss Kannada ಹನ್ನೆರಡು ಈ ಸೀಸನ್ ನಲ್ಲಿ ಎರಡು ಹೆಸರುಗಳು ಆಡಿಯನ್ಸ್ ಮನಸ್ಸನ್ನ ಹಿಡಿದುಕೊಂಡಿವೆ.
ಎಸ್, ಆ ಎರಡು ಹೆಸರು ಬೇರೆ ಯಾವುದು ಅಲ್ಲ. ಮೊದಲನೇ ಹೆಸರು ಪಕ್ಕ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, Gilli Nata. ಹಾಗೇನೆ ಎರಡನೇ ಹೆಸರು ಗಿಲ್ಲಿ ಅವರ ವಂಶದ ಕುಡಿ ರಕ್ಷಿತಾ ಶೆಟ್ಟಿ.
ಇಬ್ಬರಿಗೂ ತಮ್ಮದೇ ರೀತಿಯ ಪರ್ಸನಾಲಿಟಿ,
ಇಬ್ರಿಗೂ ತಮ್ಮದೇ ಫಾಲೋಯಿಂಗ್ ಇದೆ.
ಆದ್ರೆ ಇಬ್ಬರ ಗೇಮ್ ಪ್ಲೇ ಒಂದಕ್ಕೊಂದು ಬೇರೆಯಾಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಆರ್ಗ್ಯುಮೆಂಟ್ ವಾರ್ ಲಿಟ್ರಲಿ ಫೈರ್ ಆಗಿದೆ.
ವೀಕ್ಷಕರಲ್ಲಿ ಎಂಟರ್ಟೈನ್ ಮಾಡಿದ್ರೆ ಸಾಕು ಅಂತ ಒಂದು ವರ್ಗ,
ಜೆನ್ಯೂನ್ ಆಗಿರೋದು ಮುಖ್ಯ ಅಂತ ಇನ್ನೊಂದು ವರ್ಗ.
ಈ ಎರಡೂ ಭಾವನೆಗಳ ನಡುವೆ ನಡೀತಾ ಇರುವಂತ ಈ ಸೀಸನ್ ಪ್ರಾಕ್ಟಿಕಲ್ ಆಗಿ ಎರಡೂ ಕಡೆಯ ತಗ್ ಆಫ್ ವಾರ್ ಆಗಿದೆ.
ಹಾಗಾದ್ರೆ ಇವರಿಬ್ರು ನಿಜವಾಗ್ಲೂ ಜೆನ್ಯೂನ್ ಆಗಿ ಆಟ ಆಡ್ತಾ ಇದ್ದಾರಾ? ಇವರ ಇಬ್ಬರ ವಿಶೇಷತೆ ಏನು ನೋಡ್ಕೊಂಡ್ ಬನ್ನಿ. ಮೊದಲಿಗೆ Gilli Nata ಬಗ್ಗೆ ಮಾತನಾಡುವಾಗ, ಈತ ವೇದಿಕೆ, ನಗುವಿನ ಕಾರ್ಯಕ್ರಮ, ಜನರ ಮಧ್ಯೆ ಅಭಿನಯ, ಎಲ್ಲೆಲ್ಲಿ ಹೋದರೂ ಗಮನ ಸೆಳೆಯುವ ವ್ಯಕ್ತಿ. ಮನೆಯೊಳಗೆ ಕಾಲಿಡುತ್ತಿದ್ದಂತೆಯೇ ಗಿಲ್ಲಿಯ ಹಾಸ್ಯ, ಅನುಕರಣೆ, ಸಣ್ಣ ಪುಟ್ಟ ಟೀಕೆಗಳು ಈ ಎಲ್ಲವೂ ಸ್ಪರ್ಧಿಗಳಿಗೂ ಪ್ರೇಕ್ಷಕರಿಗೂ ಮನರಂಜನೆ ನೀಡಿದವು. ಬಿಗ್ ಬಾಸ್ ಮನೆಯ ತೀವ್ರತೆ, ಗುಂಪುಗಳ ಮಧ್ಯೆ ಉಂಟಾಗುವ ಕಳಂಕ, ನಾಯಕರ ಆಯ್ಕೆ ಇವುಗಳ ಮಧ್ಯೆ ಗಿಲ್ಲಿ ಸದಾ ಒಂದು ಹಾಸ್ಯ ಪಾತ್ರ. ಸೋಷಿಯಲ್ ಮೀಡಿಯಾದಲ್ಲಿ ಅವನ ಚಿತ್ರಣ, ಮೀಮ್ಸ್, ತರಕಾರಿ ಹಿಡಿದು ಕೈ ಬಿಡುವ ರೀತಿಯ ವಿಡಿಯೋಗಳು ಇವೆಲ್ಲವೂ ಅವನ ಜನಪ್ರಿಯತೆಗೆ ಮತ್ತಷ್ಟು ಹೊಳಪು ನೀಡಿದವು. ಆದರೆ ಬಿಗ್ ಬಾಸ್ ಮನೆಯ ಆಟ ಕೇವಲ ನಗುವಿನಲ್ಲಿ ಸಾಗುವುದಿಲ್ಲ. ಕಾರ್ಯಗಳಾಗುತ್ತಂತೆ, ಗುಂಪುಗಳು ಬಲವಾಗುತ್ತಂತೆ, ಆಂತರಿಕ ರಾಜಕೀಯ ಗಟ್ಟಿ ಹಿಡಿಯುತ್ತಂತೆ ಗಿಲ್ಲಿಯ ನಿಜವಾದ ಆಟ ಕೂಡ ಹೊರಹೊಮ್ಮಿತು. ಯಾರೊಂದಿಗೂ ದೊಡ್ಡ ವೈಷಮ್ಯ ತೋರಿಸದೆ, ಯಾರಿಗೂ ಬೇರೆ ಬೇರೆ ರೀತಿಯ ಬೆಂಬಲ ನೀಡದೆ ಸುರಕ್ಷಿತ ಮಾರ್ಗವನ್ನ ಆರಿಸಿಕೊಂಡಂತೆ ಇದ್ದ ಈತ ವಿವಾದ ಮೂಡಿದಾಗ ಅದು ಕೇವಲ ಮೋಜು, ನನ್ನ ಉದ್ದೇಶ ಬೇರೆ, ನನಗೆ ಇದೇ ಶೈಲಿ ಎಂದು ಸಮಾಧಾನಿಸುವ ಪ್ರಯತ್ನವನ್ನ ಮಾಡ್ತಿದ್ದ. ಇದೇ ಕಾರಣ ಕೆಲವರಿಗೆ ಈತನ ಆಟ ಪಕ್ವತೆ ಎಂದು ಕಂಡಿತ್ತು. ಮತ್ತೆ ಕೆಲವರಿಗೆ ಇದು ಕೇವಲ ಸುರಕ್ಷಿತ ಆಟ, ಬಿಗ್ ಬಾಸ್ ಮನೆಯಲ್ಲಿ ಇಂತಹ ಆಟ ಕೆಲವೊಮ್ಮೆ ಮನೆಯಲ್ಲಿ ಉಳಿದುಕೊಳ್ಳಲು ಸಾಧ್ಯವಾಗಬಹುದು, ಆದ್ರೆ ಟ್ರೋಫಿ ಗೆಲ್ಲಲು ಸಾಲೋದಿಲ್ಲ ಅನ್ನೋ ಅಭಿಪ್ರಾಯ ಕೂಡ ಇದೆ.
ಇನ್ನೊಂದು ಕಡೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಮೊದಲ ಬಾರಿಗೆ ಬಂದಾಗ ಯಾರಿಗೂ ಈಕೆಯಿಂದ ಹೆಚ್ಚಿನ ನಿರೀಕ್ಷೆ ಇರಲಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರೆಷರ್, ಅವಮಾನ, ಅವಳಿಗೆ ಅವಕಾಶ ನೀಡಿ ಎಂಬ ಕೂಗಾಟ, ಇವೆಲ್ಲದರ ನಡುವೆ ರಕ್ಷಿತಾಗೆ ಪುನಃ ಪ್ರವೇಶ ನೀಡಲಾಯಿತು. ಅಷ್ಟರೊಳಗೆ ಮನೆಯೊಳಗೆ ಇರುವ ಸಮತೋಲನವೇ ಬದಲಾಯಿತು. ಈಕೆ ಮಾತನಾಡುವಾಗ ನೇರವಾಗಿ ಮಾತನಾಡುತ್ತಾಳೆ, ನಟನೆ ಮಾಡುವುದಕ್ಕಾಗಿ ನಟನೆ ಮಾಡುವುದಿಲ್ಲ. ಕಾರ್ಯಗಳಲ್ಲಿ ಹೋರಾಡಬೇಕಾದರೆ ಹೋರಾಡುತ್ತಾಳೆ, ಆದರೆ ಕಲಹ ಮುಗಿದ ನಂತರ ಶಾಂತವಾಗಿರುತ್ತಾಳೆ. ಇಂಥ ವ್ಯಕ್ತಿತ್ವ ಬಿಗ್ ಬಾಸ್ನಲ್ಲಿ ವಿರಳ. ಯಾಕಂದ್ರೆ ಸಾಮಾನ್ಯವಾಗಿ ಮನೆಯೊಳಗೆ ಅಭಿನಯಕ್ಕೆ ಅಭಿನಯ, ಘರ್ಷಣೆಗೆ ಘರ್ಷಣೆ ಎಂಬುದೇ ಅರಿವು. ನಾಮನಿರ್ದೇಶನಗಳು ಬಂದಾಗ ರಕ್ಷಿತಾ ತೆಗೆದುಕೊಂಡ ನಿಲುವು ಪ್ರೇಕ್ಷಕರಿಗೆ ನೇರವಾಗಿ ತಟ್ಟಿತು. ಒಬ್ಬ ಸ್ಪರ್ಧಿ ತೊಡಕಿನ ಮಾತು ಪ್ರಚೋದಿಸಿದಾಗ ಈಕೆ ಆಕ್ರೋಶ ವ್ಯಕ್ತಪಡಿಸಿದರೂ ಸಮಂಜಸವಾಗಿ ಉತ್ತರ ನೀಡಿದ್ಲು. ವ್ಯಕ್ತಿತ್ವದ ಮೇಲೆ ದಾಳಿ ಮಾಡದೆ ನನಗೆ ಈ ವಿಷಯದಲ್ಲಿ ಸಮಸ್ಯೆ ಇದೆ ಎಂದೇ ಹೇಳಿದ್ಲು. ಇದೇ ಕಾರಣಕ್ಕೆ ನಿಜವಾದ ಸ್ಪರ್ಧಿ ಎಂಬ ಟ್ಯಾಗ್ ಆಕೆಗೂ ಬರುವುದು. ನಟನೆಯ ಮೂಲಕ ಗಮನ ಸೆಳೆಯುವವರು ಮನೆ ಒಳಗೆ ಇದ್ದರೂ ರಕ್ಷಿತಾ ನಿಜವಾದ ವರ್ತನೆ ಪ್ರೇಕ್ಷಕರ ಹೃದಯಕ್ಕೆ ಹೆಚ್ಚು ತಾಕಿತ್ತು. ಆದರೆ ಬಿಗ್ ಬಾಸ್ ಮನೆಯೊಳಗೆ ದೀರ್ಘಕಾಲ ಉಳಿಯಬೇಕಾದರೆ ಘರ್ಷಣೆ ತಪ್ಪಿಸಲು ಸಾಧ್ಯವಿಲ್ಲ. ಕೆಲವೊಮ್ಮೆ ರಾಶಿಕಾ, ಕೆಲವೊಮ್ಮೆ ಅಶ್ವಿನಿ ಇವರ ನಡುವೆ ಉಂಟಾದ ಕಲಹಗಳಲ್ಲಿ ರಕ್ಷಿತಾ ಸದಾ ನಿಂತು ಮಾತನಾಡಿದ್ದಾಳೆ. ಮೂಲೆ ಗುಂಪಾಗುತ್ತೇನೆ, ನಾನು ಹಿಂದೆ ಸರಿಯುವುದಿಲ್ಲ, ಸತ್ಯ ಹೇಳುತ್ತೇನೆ ಎಂದು ಸ್ಪಷ್ಟಪಡಿಸಿದಳು. ಮನೆಯೊಳಗಿನ ಸದಸ್ಯರಿಗೆ ಗಿಲ್ಲಿ ನಗುವಿನ ಉಡುಗೊರೆ ಕೊಡುತ್ತಿದ್ದರೆ ರಕ್ಷಿತಾ ಗೌರವ ಸಿಗುವಂತೆ ಮಾಡುತ್ತಿದ್ದಳು. ಮನೆಯೊಳಗಿನ ಈ ಎರಡು ಶಕ್ತಿಗಳು ಸಂಪೂರ್ಣ ವಿಭಿನ್ನ. ವಾರಾಂತ್ಯದ ಕಾರ್ಯಕ್ರಮಗಳಲ್ಲಿ ಗಿಲ್ಲಿಯ ಮನರಂಜನೆಗೆ ಹೊಗಳಿಕೆ ಇದ್ದರೂ ರಕ್ಷಿತಾಳ ಗಂಭೀರ, ಸಂಯಮಿತ ವರ್ತನೆ ಕೆಲವು ಸಂದರ್ಭಗಳಲ್ಲಿ ಹೆಚ್ಚು ಪರಿಣಾಮಕಾರಿಯಾಯಿತು. ಈ ಇಬ್ಬರ ನಡುವೆ ಇರುವ ಪ್ರಮುಖ ವ್ಯತ್ಯಾಸ ಅವರ ಮಾನಸಿಕತೆ. ಗಿಲ್ಲಿ ಮನೆಗೆ ಬಂದಿದ್ದು ಮನರಂಜನೆಗಾಗಿ, ಜನರಿಗೆ ನಗು ಕೊಡಬೇಕು ಎಂಬ ಗುರಿ. ಮನೆಯೊಳಗಿನ ರಾಜಕೀಯ ಗಟ್ಟಿ ಆಗುತ್ತಿದ್ದಂತೆ ಈತ ಹಾಸ್ಯವನ್ನ ಆಯ್ಕೆಯಾಗಿ ಬಳಸುವನು. ರಕ್ಷಿತಾ ಬಂದದ್ದು ತನ್ನನ್ನ ಸಾಬೀತು ಮಾಡಲು, ನಾನು ನಾನಾಗಿರ್ತೀನಿ, ಗೆಲ್ಲಲಿಕ್ಕಾದರೆ ಗೆಲ್ತೀನಿ ಎಂಬ ದೃಢ ನಿಲುವು. ಮನೆಯೊಳಗೆ ದೊಡ್ಡ ಸಮಸ್ಯೆ ಬಂದಾಗ ಗಿಲ್ಲಿ ಹಾಸ್ಯವನ್ನು ಗುರಾಣಿಯಾಗಿ ಬಳಸಿದರೆ ರಕ್ಷಿತಾ ನೇರವಾಗಿ ವಿಷಯದ ಹೃದಯಕ್ಕೆ ಹೋಗುತ್ತಾಳೆ. ಗಿಲ್ಲಿಗೆ ಮನೆಯೊಳಗೆ ಪ್ರೀತಿ, ಆದರೆ ರಕ್ಷಿತಾಗೆ ನಿಷ್ಠೆ. ಅಭಿಮಾನಿಗಳಲ್ಲೂ ಇದೇ ವಿಭಜನೆ. ಕೆಲವರು ಗಿಲ್ಲಿ ಗೆಲ್ಲಬೇಕು ಅಂತ ಮೀಮ್ಸ್, ವಿಡಿಯೋ, ವ್ಯಂಗ್ಯ ಎಲ್ಲವನ್ನ ಕೂಡ ಮಾಡ್ತಾರೆ. ಮತ್ತೆ ಕೆಲವರು ರಕ್ಷಿತಾ ನಿಜವಾದವಳು, ಧೈರ್ಯಶಾಲಿ, ಬುದ್ಧಿವಂತಳು, ಟ್ರೋಫಿ ಅವಳದ್ದೇ ಅಂತ ಹೇಳ್ತಿದ್ದಾರೆ. ಮನೆಯೊಳಗೆ ಮತದಾನ ಆರಂಭವಾದಾಗ ಈ ವ್ಯತ್ಯಾಸದ ಪರಿಣಾಮ ದೊಡ್ಡದು. ಹಾಸ್ಯವನ್ನು ಇಷ್ಟಪಡುವವರು ಮತ ಕೊಡುವುದರಲ್ಲಿ ವಿಳಂಬ ಮಾಡಬಹುದು, ಆದರೆ ಸಂಬಂಧವನ್ನ ಬೆಳೆಸುವವರಾದ ಅಭಿಮಾನಿಗಳು ಮತ ಮೊಟ್ಟ ಮೊದಲಿಗೆ ನೀಡುತ್ತಾರೆ. ಇದೇ ಬಿಗ್ ಬಾಸ್ನ ಗುಪ್ತ ನಿಯಮ. ಆದರೆ ಯಾರು ಗೆಲ್ಲುತ್ತಾರೆ ಎಂಬ ಪ್ರಶ್ನೆಗೆ ಕೇವಲ ಜನಪ್ರಿಯತೆ ಅಥವಾ ತಾಕತ್ತು ಸಾಕಾಗೋದಿಲ್ಲ.
ಸಮಯ. ಆದರೆ ಯಾರು ಗೆಲ್ಲುತ್ತಾರೆ ಎಂಬ ಪ್ರಶ್ನೆಗೆ ಕೇವಲ ಜನಪ್ರಿಯತೆ ಅಥವಾ ತಾಕತ್ತು ಸಾಕಾಗುವುದಿಲ್ಲ. ಸಮಯ, ಧಾರಣೆ, ಕೊನೆಯ ವಾರದ ಒತ್ತಡ ಇವೆಲ್ಲ ಫಲಿತಾಂಶ ಬದಲಿಸುತ್ತದೆ. ಗಿಲ್ಲಿ ಈಗಾಗಲೇ ಮನೆಯೊಳಗೆ ಸುರಕ್ಷಿತ ಅಂತಿಮ ಸ್ಪರ್ಧಿ ಎಂಬ ಚಿತ್ರಣ. ರಕ್ಷಿತಾ ಪ್ರಬಲ ಸವಾಲು ಕೊಡುವ ಅಂತಿಮ ಸ್ಪರ್ಧಿ. ಯಾರು ಗೆಲ್ಲುತ್ತಾರೆ ಎಂಬುದನ್ನು ನಿರ್ಧರಿಸುವುದು ಕೇವಲ ಒಂದು ತಪ್ಪು ವಾರ. ಗಿಲ್ಲಿ ಒಂದು ತಪ್ಪಾದ ಹಾಸ್ಯ ಮಾಡಿದ್ರೆ ಚಿತ್ರಣ ಕುಸಿಯುವುದು. ರಕ್ಷಿತಾ ಒಂದು ಬಾರಿ ಅತಿಯಾದ ಪ್ರತಿಕ್ರಿಯೆ ತೋರಿಸಿದ್ರೆ ನಾಟಕೀಯ ಎಂಬ ಮುದ್ರೆ. ಈ ಆಟ ಈಗ ಗಮನಕ್ಕೆ ಹೋರಾಟ ಮತ್ತು ಅಳವಡಿಕೆಯ ಹೋರಾಟ.
ಒಟ್ನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಈ ಬಾರಿ ಮನೋರಂಜನೆ ಅಷ್ಟೇ ಅಲ್ಲ, ವ್ಯಕ್ತಿತ್ವವನ್ನು ಕೂಡ ಪರೀಕ್ಷೆ ಮಾಡ್ತಿದೆ.
ಬ್ರ್ಯಾಂಡ್, ಅಭಿಮಾನಿ ಬಳಗ, ಕ್ಲಿಪ್ಗಳು ಎಲ್ಲ ಕೂಡ ಬೇರೆ ವಿಷಯಗಳು.
ಕೊನೆ ವಾರಗಳ ಒತ್ತಡದಲ್ಲಿ ಯಾರು ತಮ್ಮ ಸ್ವರೂಪವನ್ನ ಉಳಿಸ್ಕೊಂಡು
ಯಾರು ಮನಸ್ಸಿನ ಬಲ ಕಳೆದುಕೊಳ್ಳದೆ ಮುಂದುವರಿಸಬಲ್ಲರು?
ಅವ್ರ ಕೈಯಲ್ಲಿ ಟ್ರೋಫಿ ಇರಬಹುದು.
ಗಿಲ್ಲಿ ಹೃದಯಗಳನ್ನ ಗೆದ್ದಿದ್ದಾನೆ.
ರಕ್ಷಿತಾ ಗೌರವವನ್ನ ಗಳಿಸಿದ್ದಾಳೆ.
ಈಗ ಮನೆಯೊಳಗೆ ಈ ಎರಡು ಶಕ್ತಿಗಳು ಮುಖಾಮುಖಿ.
ಪ್ರೇಕ್ಷಕರ ಮುಂದೆ ಇರುವಂತಹ ಪ್ರಶ್ನೆ ಒಂದೇ ಒಂದು, ನಿಮ್ಮ ಮತ ಯಾವ ಮನಸ್ಸಿಗೆ?
ನಿಮ್ಮ ಮತ ಯಾವ ಮನಸ್ಸಿಗೆ? ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.